ಯಾರೂ ಕೂಡ ಈ ಕಂಪ್ಲೇಂಟ್ನ ತೊಗೊಳ್ಳೋದಿಲ್ಲ. ಮುಂಗೇನೆ ಬೆದರಿಸಿ ರಿಟರ್ನ್ ಕಳಿಸಿರ್ತಾರೆ. ಮಗಳು ಈ ಥರ ಆಗಿದಾರಂತೆ ವಿಷಯ ತಿಳಿಸಿದಾಗ ಅವ್ರು ರಿಟರ್ನ್ ಏನು ಹೇಳ್ತಾರೆ ಅಂತಂದರೆ, ನಿಮ್ಮ ಮಗಳು ನೋಡ್ಕೊಂಡು ಕೂತ್ಕೊಳ್ಳೋದು ನಮ್ಮ ಕೆಲಸ ಅಲ್ಲ, ನಮ್ಗೆ ಇಲ್ಲಿ ಸಾವಿರಾರು ಕೆಲಸ ಇದೆ, ನೀವು ಯಾಕೆ ಇಲ್ಲಿ ತನಕ ಬಂದಿದ್ದೀರಾ, ಈ ವಿಷಯ ಅಲ್ಲಿಗೆ ಬಿಟ್ಟು ಹೋಗಿ, ನಿಮ್ಮ ಮಗಳ ವಿಷಯ ಏನಾಗಿದೆ ಬನ್ನಿ ನಾನು ಡಿಟೇಲಾಗಿ ಹೇಳ್ತೀನಿ ಅಂತೇಳಿ ಆ ನಾಲ್ಕು ಜನನೂ ಒಂದು ಏನೋ ಒಂದು ರೂಮ್ ಕರ್ಕೊಂಡು ಹೋಗಿದ್ದಾರೆ. ಆ ಅಮ್ಮನ್ನ ಕರ್ಕೊಂಡು ಹೋಗ್ಬಿಟ್ಟು ಈ ಥರ ಚೇರ್ ಮೇಲೆ ಕೈ ಕಾಲುಗಳನ್ನ ಕಟ್ಟಿ ಮತ್ತು ಬಾ ಆವಾಗ ತಾಯಿ ಅಲ್ವಾ ಎಷ್ಟೇ ಆಗಲಿ. ಸ್ನೇಹಿತರೆ ನಮಸ್ಕಾರ, welcome back to Yuga Creation YouTube channel. ಧರ್ಮಸ್ಥಳದ ಏನು ಎಲ್ಲ ಕೊಲೆಗ ಕೇಸಸ್ಗಳು ಏನು ನಡೀತಾ ಇದ್ದಾವೋ ಅವತ್ತು ಈ ರೀಸೆಂಟಾಗಿ ಮಹತ್ವದ ಬೆಳವಣಿಗೆ ನಡೀತಾ ಇದೆ. ಏನು ಈ ಹೆಣಗಳನ್ನೆಲ್ಲ ಹೂತಾಕಿರ್ತಕ್ಕಂಥ ವ್ಯಕ್ತಿ ಬಂದು ಅವನಾಗೆ ಒಪ್ಕೊಂಡು ಇಷ್ಟು ದಿನ ಬೇರೆ ಒಂದು ರಾಜ್ಯದಲ್ಲಿ ಇದ್ಕೊಂಡು ಇವತ್ತು ಮತ್ತೆ ಬಂದು ಅವನು ಮಾಡಿರೋ ತಪ್ಪಿಗೆ ಅವನು ಅರಿವಾಗಿ ಈ ಪಾಪ ಪ್ರಜ್ಞೆ ಅವನಿಗೆ ಕಾಡಿ ಮತ್ತೆ ಬಂದು ಆ ಆ ಪಾಪ ಅವ್ರ ಮಕ್ಕಳ ಮೇಲೆ ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಧರ್ಮಸ್ಥಳಕ್ಕೆ ಬಂದು ಈ ಕೇಸ್ನೆಲ್ಲ ನಾನು ಮಾಡಿದ್ದೀನಿ, ಈ ಥರ ಆಗಿದೆ ಅಂತ ಒಪ್ಕೊಂಡಿದ್ದಾನೆ. ಸೊ ಇದೇ ನಿಟ್ಟಲ್ಲಿ ಅನನ್ಯ ಭಟ್ ಅಂತ ಅನ್ನೋ ಎರಡು ಸಾವಿರದ ಮೂರು ಎರಡು ಸಾವಿರದ ನಾಲ್ಕರಲ್ಲಿ ಅವಳು ಕೊಲೆ ಆಗಿರುತ್ತೆ. ಇವರ ಅಮ್ಮ ಬಂದು ಸಿ ಬಿ ಐ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿರ್ತಾರೆ. ಮಣಿಪಾಲಲ್ಲಿ ಅನನ್ಯ ಭಟ್ ಅನ್ನೋಳು first year M B B S ಓದ್ತಾ ಇರ್ತಾಳೆ. ಸೊ ಅವಳಿಗೆ ಏನಾಗಿತ್ತು ಏನೋ ಗೊತ್ತಿಲ್ಲ, ಒಂದು ದಿವಸ ಕಾಣೆ ಆಗ್ತಾಳೆ. ಕಾಣೆ ಆದಾಗ ಅದನ್ನು ಕೇಳಿಕೊಂಡು ಅವ್ರ ಅಮ್ಮ ಬಂದಿರ್ತಾರೆ ಧರ್ಮಸ್ಥಳಕ್ಕೆ, ಮತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಕ್ಕೂ ಬಂದಿರ್ತಾಳೆ. ಆದರೆ ಪೊಲೀಸ್ ಸ್ಟೇಷನ್ಗೆ ಹೋದ್ಮೇಲೆ ಯಾರೂ ಕೂಡ ಈ ಕಂಪ್ಲೇಂಟ್ನ ತೊಗೊಳ್ಳೋದಿಲ್ಲ. ಅದು ಯಾಕೆ ತೊಗೊಳ್ಳೋದಿಲ್ಲ ಅಂತ ಅಂದರೆ, ವೀರ ಒಂದು ಕೇಸಲ್ಲಿ ಕೈವಾಡ ಇದೆ ಅವ್ರ ಫ್ಯಾಮ್ಲಿಯಿಂದ ಅನ್ನೋ ಈ ಉದ್ದೇಶದಿಂದ ಅವರು ಕಂಪ್ಲೇಂಟ್ ಕೂಡ ತೊಗೊಂಡಿರೋದಿಲ್ಲ. ಮತ್ತು ಅವ್ರ ಅಮ್ಮನಿಗೇನೆ ಬೆದರಿಸಿ ರಿಟರ್ನ್ ಕಳಿಸಿರ್ತಾರೆ. ಇದನ್ನ ಯಾವುದು ನಾನು ಹೇಳ್ತಾ ಇಲ್ಲ, ಇದು ಇವತ್ತು ಎಫ್ ಐ ಆರಲ್ಲಿ ಏನು ನಡೀತಾ ಇದೆಯೋ, ಎಫ್ ಐ ಆರ್ ಏನು ಬರ್ದಿದ್ದಾರೋ ಅದನ್ನೇ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಎಫ್ ಐ ಆರ್ ಕಾಪಿನೂ ಕೂಡ ನಿಮ್ಗೆ ಸೈಟ್ ತೋರಿಸ್ತಾ ಇರ್ತೀನಿ, ನೋಡ್ಕೊಳ್ಳಿ ಬೇಕಾದರೆ. ಇದನ್ನು ಯಾವುದನ್ನು ನಾನು ಯಾರ ಹೆಸರನ್ನು ಕೂಡ ಮೆನ್ಷನ್ ಮಾಡ್ತಾ ಇದ್ದೀನೋ ಅದನ್ನು ನಾನು ಕ್ರಿಯೇಟ್ ಮಾಡಿ ಹೇಳ್ತಾ ಇಲ್ಲ. ಎಫ್ ಐ ಆರ್ಲಿ ಏನಿದೆಯೋ ಆ ಪ್ರಕಾರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಪೊಲೀಸ್ ಸ್ಟೇಷನಿಂದ ಮತ್ತೆ ಧರ್ಮಾಧಿಕಾರಿ ಆಗಿರ್ತಕ್ಕಂಥ ವೀರೇಂದ್ರ ಅವ್ರ ತಮ್ಮಂದರು ಇಬ್ಬರು ಒಟ್ಟಿಗೆ ಇರ್ತಾರಂತೆ. ಸೊ ಅಲ್ಲಿಗೆ ಹೋಗಿ ನಮ್ಮ ಮಗಳು ಈ ಥರ ಆಗಿದ್ದಾಳೆ, ಅನನ್ಯ ಭಟ್ ಅನ್ನೋಳು ಎರಡು ದಿವಸದಿಂದ ಕಾಣ್ತಾ ಇಲ್ಲ, ಸೊ ನಾ ಹಾಸ್ಟ್ಲು ಎಲ್ಲ ಕಡೆನೂ ನೋಡಿದ್ದೀನಿ, ಮಣಿಪಾಲ್ಗೂ ಹೋಗಿ ಕೇಳಿದ್ದೀವಿ, ಅವರು ಪ್ರವಾಸಕ್ಕೆ ಅಂತೇಳಿ ಧರ್ಮಸ್ಥಳಕ್ಕೆ ಬಂದವಳು ಏನಾಗಿದ್ದಾಳೆ ಅನ್ನೋದು ಪತ್ತೆ ಇಲ್ಲ, ಇದ್ರ ಬಗ್ಗೆ ಸ್ವಲ್ಪ ನಮ್ಗೆ ಏನಾಗಿದೆ ಅಂತ ಸ್ವಲ್ಪ ತಿಳಿಸ್ಕೊಡಿ, ಏನಾಗಿದೆ ಏನು ಅಂತ ಕೇಳೋಕೆ ಹೋದಾಗ ವೀರೇಂದ್ರ ಮತ್ತು ಹರ್ಷೇಂದ್ರ ಅವರು ಇಬ್ಬರು ಒಟ್ಟಿಗೆ ಇರ್ತಾರಂತೆ. ಅವ್ರ ತಾಯಿ ಸ ಸುಜಾತ ಅಂತ ಹೇಳ್ಬಿಟ್ಟು ಅನನ್ಯ ಭಟ್ ಅವ್ರ ತಾಯಿ, ಅವರು ಬಂದು ನಮ್ಮ ಮಗಳು ಈ ಥರ ಆಗಿದ್ದಾರಂತೆ ವಿಷಯ ತಿಳಿಸಿದಾಗ ಅವ್ರು ರಿಟರ್ನ್ ಏನು ಹೇಳ್ತಾರೆ ಅಂತಂದರೆ, ನಿಮ್ಮ ಮಗಳು ನೋಡ್ಕೊಂಡು ಕೂತ್ಕೊಳ್ಳೋದು ನಮ್ಮ ಕೆಲಸ ಅಲ್ಲ, ನಮ್ಗೆ ಇಲ್ಲಿ ಸಾವಿರಾರು ಕೆಲಸ ಇದೆ, ನೀವು ಯಾಕೆ ಇಲ್ಲಿ ತನಕ ಬಂದಿದ್ದೀರಾ, ಈ ವಿಷಯ ಅಲ್ಲಿಗೆ ಬಿಟ್ಟು ಹೋಗಿ ಅಂಥೇಳಿ ಬಾಯಿಗೆ ಬಂದಾಗೆ ಬೈದು ಏನೋ ಕೈ ಮಾಡೋವಂಥದ್ದು, ಅವ್ರ ಕೆಲಸದ ಆಳುಗಳನ್ನ ಹಚ್ಚಿ ಮನೆಯಿಂದ ಹೊರಗೆ ದೂಕ್ಸೋವಂಥದ್ದು, ಈ ಥರದ್ವೆಲ್ಲ ಮಾಡಿದ್ದಾರೆ. ಸೊ ಆವಾಗ ನೊಂದು ಆ ತಾಯಿ ಸುಜಾತ ಅನ್ನೋ ವ್ಯಕ್ತಿ ನೊಂದು ದೇವಸ್ಥಾನ ಹತ್ರ ಬಂದು ಕೂತಿರ್ತಾಳೆ. ದೇವಸ್ಥಾನ ಹತ್ರ ಬಂದು ಕೂತಾಗ ಯಾರೋ ಒಂದು ನಾಲ್ಕು ಜನ ಅನ್ಯರು ಬಿಳಿ ಬಟ್ಟೆ ಹಾಕೊಂಡು ಬಂದಿರ್ತಾರೆ. ಅಂದರೆ ಆವಾಗ ಅವ್ರು ಹೇಳ್ತಾರೆ ಆ ಅಮ್ಮನಿಗೆ, ಇಲ್ಲ ನಿಮ್ಮ ಮಗಳು ಏನಾಗಿದ್ದಾಳೆ, ನಿಮ್ಮ ಮಗಳ ವಿಷಯ ಏನಾಗಿದೆ, ಬನ್ನಿ ನಾ ಡಿಟೇಲಾಗಿ ಹೇಳ್ತೀನಿ ಅಂತೇಳಿ ಆ ನಾಲ್ಕು ಜನನೂ ಒಂದು ಏನೋ ಒಂದು ರೂಮ್ ಕರ್ಕೊಂಡು ಹೋಗಿದ್ದಾರೆ ಆ ಅಮ್ಮನ್ನ. ಕರ್ಕೊಂಡು ಹೋಗ್ಬಿಟ್ಟು ಈ ಥರ ಚೇರ್ ಮೇಲೆ ಕೈ ಕಾಲುಗಳನ್ನ ಕಟ್ಟಿ ಮತ್ತು ಬಾಯಿಗೆ ಬಿಗ್ದು ಅವಳ ಮೇಲೆ ಹಲ್ಲೆ ಮಾಡಿ, ನಿಮ್ಮ ಮಗಳ ವಿಷಯ ಇಟ್ಕೊಂಡು ಧರ್ಮಸ್ಥಳಕ್ಕೆ ಇನ್ನೊಂದು ಸರಿ ಬರೋಕ್ಕೆ ಹೋಗಬೇಡ, ಇದನ್ನು ಇಲ್ಲಿಗೆ ಬಿಟ್ಬಿಡು, ಇಲ್ಲ ಅಂತಂದರೆ ನೀನು ಕೂಡ ಜೀವಂತವಾಗಿರೋದಿಲ್ಲ ಅಂತ ಹೇಳಿ ಅವ್ರ ತಾಯಿಗೆ ಬೆದರಿಸಿದ್ದಾರೆ. ಬೆದರಿಸಿ ಆದಮೇಲೆ ಒಂದು ರಾತ್ರಿ ಪೂರ್ತಿ ಆ ಒಂದು ಕತ್ತಲು ಕೋಣೆಯಲ್ಲಿ ಅವರಮ್ಮ ಕಳಿಬೇಕಾಗಿ ಬರುತ್ತೆ. ಕೂಡಕ್ಕೆ ಹೋಗ್ಬಿಡ್ತಾರೆ ಅವರು. ಅದಾದಮೇಲೆ ಮಾರನೇ ದಿವಸ ಬೆಳಗ್ಗೆ ಒಬ್ಬ ವ್ಯಕ್ತಿ ಬರ್ತಾನಂತೆ. ವ್ಯಕ್ತಿ ಬಂದು ಏನೋ ಒಂದು ರಾಡು ಅಂತ ತಗೊಂಡು ಅವ್ರ ತಲೆಗೆ ಸರಿಯಾಗಿ ಹೊಡಿತಾನಂತೆ. ಅದಾದಮೇಲೆ ಸುಜಾತ ಅನ್ನೋರ ಅಮ್ಮ, ಅನನ್ಯ ಭಟ್ ಅವರ ತಾಯಿ, ಎಚ್ಚರವಾಗಿ ನೋಡಿದಾಗ ಮೂರು ತಿಂಗಳ ನಂತರ ಬೆಂಗಳೂರಲ್ಲಿರ್ತಾರೆ. ಅದು ಧರ್ಮಸ್ಥಳದಿಂದ ಅಲ್ಲಿ ವ್ಯಕ್ತಿಗಳು ಬಂದು ಅವರ ಅಮ್ಮನ್ನ ಇಲ್ಲಿ ಬಂದು ಸೇರಿಸಿ ಅವ್ರ ಮನೆಯವ್ರಿಗೆ ಒಪ್ಪಿಸಿರ್ತಾರೆ. ಮುಂದೆ ಇದು ಯಾವುದು ಇನ್ನು ನಡೆಯೋದಿಲ್ಲ, ಯಾಕಂದರೆ ಅಂಥ ದೊಡ್ಡ ವ್ಯಕ್ತಿಗಳ ಜೊತೆಗೆ ನಾವು ಹೇಗೆ ಹೋರಾಡೋಕ್ಕೆ ಸಾಧ್ಯ, ತುಂಬ ಪ್ರಭಾ ಪ್ರಭಾವಿ ವ್ಯಕ್ತಿ, ಅವ್ರನ್ನ ಎದುರಾಕೊಳ್ಳೋದು ಹೇಗೆ ಸಾಧ್ಯ ಅಂತೇಳಿ ಎಷ್ಟು ದಿನ ಸುಮ್ಮನೆ ಇದ್ದರು. ಆಮೇಲೆ ಜೊತೆಗೆ ಗಿರೀಶ್ ಮಟ್ಟಣ್ಣವರಾಯಿತು, ತಿಮ್ರೋಡಿಯವರಾಯಿತು, ಇದ್ರ ಬಗ್ಗೆ ತುಂಬ ಹೋರಾಟಗಳನ್ನ ಮಾಡ್ತಾಯಿದ್ರು. ಯಾಕೆ ಸೌಜನ್ಯ ಕೇಸಿಂದ ಬಂದಾಗಿಂದನು. ಅದ್ರ ಹಿಂದೆ ಎಷ್ಟೋ ಕೊಲೆಗಳಾಗಿದೆ, ಆದರೆ ಇದನ್ನೆಲ್ಲ ಇಟ್ಕೊಂಡು ಯಾರು ಮುಂದೆ ಬಂದು ಕೇಳೋಂಥ ಧೈರ್ಯ ಇದ್ದವ್ರು ಯಾರೂ ಇಲ್ವಲ್ಲ ಅನ್ನೋ ಒಂದು ವಿಚಾರ ಇಟ್ಕೊಂಡು ಸುಮ್ಮನೆ ಇದ್ದರು. ಆದರೆ ಇತ್ತೀಚೆಗೆ ಇಷ್ಟು ಹೆಣಗಳನ್ನ ಹೂತು ಹಾಕಿದ್ದೀನಿ ಅಂತ ಒಬ್ಬ ವ್ಯಕ್ತಿ ಬಂದ್ನಲ್ಲ, ಆವಾಗ ತಾಯಿ ಅಲ್ವಾ ಎಷ್ಟೇ ಆಗಲಿ, ಆತ ಹೂತು ಹಾಕಿದ್ದ ಎಲ್ಲ ಕೆಲವೊಂದು ಬಾಡಿಗಳನ್ನ ತೆಗೆದು ಬುರುಡೆನ ತೊಗೊಂಡೋಗಿ ಒಪ್ಸಿದ್ದಾನೆ ಪೊಲೀಸವ್ರಿಗೆ. ಸೊ ಹಾಗಾಗಿ ಇವತ್ತು ಅನನ್ಯ ಭಟ್ ಅವರ ತಾಯಿ ಸುಜಾತ ಅವರು ನನ್ನ ಮಗಳ ಬಗ್ಗೆನೂ ಏನಾದರೂ ಇವನೇ ಹೂತು ಹಾಕಿರ್ಬೋದೇನೋ, ಈ ಥರದೇ ಒಂದು ಕೃತ್ಯ ನಡೆದಿರ್ಬೋದೇನೋ ಅಂತೇಳಿ ಅವ್ರು ಅಂದ್ಕೊಂಡು ಮತ್ತೆ ಇವತ್ತು ಒಂದು ಕ ಎಫ್ ಐ ಆರ್ ಮಾಡಿದ್ದಾರೆ. ನನಗೆ ಈ ಥರ ಆಗಿತ್ತು ಧರ್ಮಸ್ಥಳಕ್ಕೆ ಹೋದಾಗ, ನನ್ನನ್ನು ಹೊಡೆದಿದ್ರು, ಮತ್ತು ಅಲ್ಲಿ ಜನ ನನ್ನ ನನ್ನ ಮೇಲೆ ದಬ್ಬಾಳಿಕೆ ಕೂಡ ಮಾಡಿದರು, ಸ್ವತಃ ವೀರೇಂದ್ರ ಮತ್ತು ಅವರ ತಮ್ಮನೇ ಈ ಥರದ್ದೊಂದು ಕೃತ್ಯ ನನ್ನ ಮೇಲೆ ಎಸಗಿದ್ರು. ಹಾಗಾಗಿ ನನಗೆ ನ್ಯಾಯ ಬೇಕು, ನನ್ನ ಮಗಳಿಗೆ ಏನಾಗಿದೆ ಅನ್ನೋದು ನಾನು ತಿಳ್ಕೊಬೇಕು. ಇವರಿಬ್ಬರನ್ನೂ ಕೂಡ ನೀವು ಸ್ಟೇಷನ್ಗೆ ಒಳಗಾಕಿ ಇವ್ರಿಗೆ ಏನಾಗಿದೆ ಅನ್ನೋದು, ನನ್ನ ಮಗಳಿಗೆ ಏನಾಗಿದೆ ಅನ್ನೋದನ್ನು ನಮ್ಗೆ ಗೊತ್ತಾಗುತ್ತೆ, ಏನನ್ನೋದನ್ನು ನಮ್ಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಇವತ್ತು ಕಂಪ್ಲೇಂಟ್ ಮಾಡಿದ್ದಾರೆ ವಕೀಲ ಸಮೇತವಾಗಿ ಹೋಗಿ. ಸೊ ನೋಡೋಣ ಇನ್ನು ಏನಾಗುತ್ತೆ ಮುಂದೆ. ಇದು ತುಂಬ ಅಮಾನವೀಯ ಕೃತ್ಯ ಅಂತ ಅನಿಸುತ್ತೆ. ಆಮೇಲೆ ಯಾರು ಮಾಡಿದಾರೋ ಯಾರು ಬಿಟ್ಟಿದಾರೋ ಗೊತ್ತಿಲ್ಲ, ಆದರೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದೇ ಫೈನಲಿ ನಾವೆಲ್ಲ ಅದನ್ನೇ ಅಲ್ವಾ ಬೇಡ್ಕೊಳ್ಳೋದು. ಆದರೆ ಈ ಧರ್ಮಸ್ಥಳ ಸುತ್ತನೇ ಯಾಕೆ ಇಷ್ಟೊಂದು ಹೆಣಗಳು ಸಿಗ್ತಾ ಇದೆ, ಯಾಕೆ ಇಷ್ಟೊಂದು ರೇಪ್ ಆ್ಯಂಡ್ ಮರ್ಡರ್ಸ್ ಆಗಿದೆ ಅನ್ನೋದು ಇದು ಭಾಳ ಕುತೂಹಲವಾಗಿದೆ. ಸೊ ಇದನ್ನು ಪೊಲೀಸ್ ಇಲಾಖೆಯವರು ದಯವಿಟ್ಟು ಇದನ್ನು ಬಗೆಹರಿಸುವಂಥ ನಿಟ್ಟಲ್ಲಿ ಎಲ್ಲ ಇಡೀ ಕರ್ನಾಟಕ ಜನತೆ ಸೌಜನ್ಯ ಕೇಸಲ್ಲೂ ಕೂಡ ತುಂಬ ತಾಳ್ಮೆಯಿಂದ ಇದೆ. ಆದರೆ ನಮ್ಮ ಮಿನಿಸ್ಟ್ರು ಕೂಡ ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊತಾ ಇಲ್ಲ. ಆದರೆ ಇಷ್ಟು ದಿನ ಸೈಲೆಂಟ್ ಆಗಿದ್ದ ಮಹಿಳಾ ಆಯೋಗದ ಅಧ್ಯಕ್ಷೆ ಇವಾಗ ಈ ಸೌಜನ್ಯ ಕೇಸಲ್ಲಿ ಮತ್ತು ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಮಹಿಳೆಯರ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯದ ಮೇಲೆ ಇದೆಲ್ಲ ಏನಾಗಿದೆ ವರದಿ ಒಪ್ಪಿಸಿ ಅಂಥೇಳಿ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅವ್ರಿಗಾಯಿತು, ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿದ್ದ ಸಿದ್ದರಾಮಯ್ಯನವ್ರಿಗಾಯಿತು ಒಂದು ಲೆಟ್ರ್ ಕೂಡ ಬರೆದಿದ್ದಾರೆ. ಎಸ್ ಐ ಟಿ ರಚನೆ ಆಗಬೇಕು ಅಂತೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಓಕೆ, ಇವಾಗಲಾದರೂ ಮಾಡ್ತಾ ಇದ್ದಾರಲ್ಲ, ಅದೇ ಖುಷಿ. ಇಷ್ಟು ದಿನ ಆದ್ರೂ ಅವ್ರಿಗೂ ಕೂಡ ಸೌಜನ್ಯ ಮನೆಗೆ ಹೋಗಬೇಕು, ಅಲ್ಲಿ ಏನಾಗಿದೆ ಯಾವುದೂ ಕೂಡ ಇಲ್ಲ, ನಾನು ಆ ಕಡೆ ಹೋದರೆ ನಾನು ಹೋಗ್ತೀನಿ, ಅದಕ್ಕೇನು ತೊಂದರೆ ಇಲ್ಲ ಅಂತ ಹೇಳಿ ಬರೀ ಆನ್ಲೈನಲ್ಲೇ ತಮ್ಮ ಶೋಗಳನ್ನ ಕೊಡ್ತಿರ್ತಕ್ಕಂಥವ್ರು ಇವತ್ತು ಬಂದು ಈ ಥರದ ಒಂದು ಒಳ್ಳೆ ಬೆಳವಣಿಗೆ ಮಾಡ್ತಾ ಇದ್ದಾರೆ. ಸೊ ಒಳ್ಳೇದಾಯಿತು. ಮತ್ತು ಅಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಕೊಲೆಗಳಿಗೆ ಮತ್ತು ಅನ್ಯಾಯ ಆಗಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೂ ಕೂಡ ನ್ಯಾಯ ಸಿಗಲಿ. ಅಟ್ಲೀಸ್ಟ್ ಅವ್ರ ಮಕ್ಕಳು ಈ ಥರ ಆಗಿದ್ದಾರೆ, ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಮಗಳು ಹಿಂಗೆ ಆಗಿದ್ದಾಳೆ ಅಂತ ಹೇಳಿ ಗೊತ್ತಿಲ್ಲ ಅಂತ ಎಷ್ಟೋ ಜನಗಳಿದ್ದಾರೆ. ಅದಕ್ಕೋಸ್ಕರನೇ ನಾನು ಹೇಳಿದ್ದು ಈ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ ಅದಕ್ಕೆ ತಿಳಿಸಿ ತಿಳಿಸಿ ಯಾಕಂದರೆ ಯಾರಿಗೇನು ಅನ್ಯಾಯ ಆಗಿದೆ ಅನ್ನೋದು ಗೊತ್ತಿಲ್ಲ, ಕೆಲವೊಂದು ಇನ್ಫಾರ್ಮೇಷನ್ ಇದರಿಂದ ಹೋಗ್ತಾ ಇದೆ. ಈ ಸ್ಕ್ಯಾ ಈ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಇದು ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ, ಅದರಲ್ಲಿ ಏನು ಫಾರ್ಮೇಟ್ ಇದೆಯೋ ಅದನ್ನ ಫಿಲ್ ಮಾಡಿ. ಇದು ತುಂಬ ಹೆಲ್ಪ್ ಆಗುತ್ತೆ. ಈಗ ಒಂದೊಂದಾಗಿ ಆಚೆ ಕಡೆ ಬರ್ತಾ ಇದೆ. ಈ ಈ ಕೇಸಲ್ಲಿ ಗಿರೀಶ್ ಮಟ್ಟಣ್ಣವರು ಮತ್ತು ತಿಮ್ರೋಡಿಯವರು ಅವರು ಧೈರ್ಯ ತೋರಿಸಿದ್ದಕ್ಕೆ ಇವತ್ತು ಇನ್ನೂ ಒಂದು ಕೇಸು ಏನು ಅನನ್ಯ ಭಟ್ ಕೇಸ್ ಏನಾಗಿದೆ ಮತ್ತು ಧರ್ಮಸ್ಥಳದಲ್ಲಿ ಏನು ನಡೀತು ಅನ್ನೋದು ಇವತ್ತವರೆಗೂ ಬಾಯಿ ಬಿಟ್ಟಿರಲಿಲ್ಲ ಅವ್ರ ತಾಯಿ. ಇವಾಗ ಧೈರ್ಯ ಮಾಡ್ಕೊಂಡು ಬಂದಿದ್ದಾರೆ. ನೋಡೋಣ ಮುಂದೆ ಏನು ಬೆಳವಣಿಗೆ ಆಗುತ್ತೋ ಅಂಥೇಳಿ. ಈ ಥರ ವಿಡಿಯೋ ನೋಡ್ತಾ ಇರಿ. ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.